ಯಾಕೆಂದ್ರೆ ಶ್ರೀಸಾಮಾನ್ಯ ಶ್ರೀಸಾಮಾನ್ಯ ಹಾಗೇ ಇದ್ದಾನೆ, ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅದರ ಪಾಡಿಗೆ ಅದೇ ಇದೆ, ಅದು ಹತ್ತಿರ ಬರಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವ ರೀತಿ ಹತ್ತಿರ ತರ್ಬೋದಾಗಿತ್ತು, ಯಾರ್ಯಾರು ಪ್ರಯತ್ನ ಪಟ್ಟರು, ಹೇಗೆ ಅದು ಹೆಚ್ಚು ಫಲವನ್ನು ನೀಡಲಿಲ್ಲ ಅನ್ನೋದನ್ನೆಲ್ಲ ಒಂದು ಚೂಚೂರು ಚೂಚೂರು ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಈ ಸ್ವಾತಂತ್ರ್ಯ ಅಥವಾ ಸ್ವಾತಂತ್ರ್ಯ ದಿನಾಚರಣೆ, ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಎಪ್ಪತ್ತೇಳು ವರ್ಷಗಳ ಸಂದು ನಮಗೆ ಸ್ವಾತಂತ್ರ್ಯ ಬಂದು. ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾರೇ ಇರಲಿ ಕೆಂಪು ಕೋಟೆ ಮೇಲೆ ಧ್ವಜವನ್ನು ಹಾರಿಸ್ತಾರೆ, ಮಾತಾಡ್ತಾರೆ, ಬಹಳ ಅಲಂಕಾರಿಕವಾಗಿ ಮಾತಾಡ್ತಾರೆ. ಅದು ಇದು ಅದು ಇದು ಹಾಗಾಗಬೇಕು, ಹೀಗಾಗಬೇಕು, ಹೀಗೆ ಮಾಡಿದೇವೆ, ಹಾಗೆ ಮಾಡಿದೇವೆ ಅಂತ ನೂರಾರು ವಿಚಾರಗಳನ್ನು ಹೇಳ್ತಾರೆ. ಅದು ಈಗಂತೂ ಈ ಮಾಧ್ಯಮಗಳ ಮುಖಾಂತರ ಕೋಟ್ಯಾಂತರ ಜನರನ್ನ ತಲುಪುತ್ತೆ, ಅದಲ್ಲಿ ಮುಗಿಯುತ್ತೆ. ಅದೊಂಥರ ಇತ್ತೀಚೆಗಂತೂ ಈ ಸ್ವಾತಂತ್ರ್ಯ ದಿನಾಚರಣೆ ಒಂಥರ ಪ್ರಹಸನ ಆಗಿ ಪ್ರತಿ ವರ್ಷ ಒಂದು ರಿಚುವಲ್ ಅಂತ ಹೇಳ್ತಾರಲ್ಲ, ರಿಚುವಲ್ಗಿಂತ ಪ್ರಹಸನ ಪ್ರಹಸನ ಆಗಿ ಕೊನೆಗೊಳ್ತಾ ಇರೋದನ್ನು ನಾನು ನೋಡ್ತಾ ಇದ್ದೇನೆ. ಕೊನೆಗೂ ಏನಾಗುತ್ತೆ, ಸ್ವಾತಂತ್ರ್ಯ ದಿನಾಚರಣೆ ಅಲ್ಲಿ ಕೆಂಪು ಕೋಟೆ ಮೇಲೆ ಪ್ರಧಾನಮಂತ್ರಿಗಳ ಧ್ವಜ ಹಾರಿಸುವುದರೊಂದಿಗೆ ಶುರುವಾಗುತ್ತೆ, ಮುಕ್ತಾಯ ಆಗುತ್ತೆ. ಸ್ವಾತಂತ್ರ್ಯ ಅನ್ನೋದು ಆ ಕೆಂಪು ಕೋಟೆ ಮೇಲೆ ಉಳಿದು ಬಿಡುತ್ತೆ. ಶ್ರೀಸಾಮಾನ್ಯ ಇಲ್ಲೆಲ್ಲೋ ಇರ್ತಾನೆ, ಅವನು ಅಲ್ಲೇ ಇರ್ತಾನೆ. ಸೊ ಆ ಸ್ವಾತಂತ್ರ್ಯ ಅನ್ನೋದು ಕೆಂಪು ಕೋಟೆಯಿಂದ ಇಳಿದು ಬಂದು ಶ್ರೀಸಾಮಾನ್ಯನ ತಲುಪದೇ ಇಲ್ಲ, ತಲುಪೇ ಇಲ್ಲ. ಈ ಎಪ್ಪತ್ತೇಳು ವರ್ಷಗಳಲ್ಲಿ ಸ್ವಾತಂತ್ರ್ಯ ಅನ್ನೋದು ಅಲ್ಲೇ ಇದೆ, ಶ್ರೀಸಾಮಾನ್ಯ ಇಲ್ಲೇ ಇಲ್ಲ. ಇದು ಇವತ್ತಿನ ಸ್ಥಿತಿ, ಎಪ್ಪತ್ತೇಳು ವರ್ಷಗಳಲ್ಲಿ ಆಗ್ತಾ ಇರೋ ಸ್ಥಿತಿ. ಆ ಸ್ವಾತಂತ್ರ್ಯವನ್ನ ಇಲ್ಲಿಗೆ ತರಬೇಕೆ ಅಥವಾ ಇಲ್ಲಿಯ ಶ್ರೀಸಾಮಾನ್ಯನ ಆ ಸ್ವಾತಂತ್ರ್ಯದ ಜಾಗಕ್ಕೆ ಕೊಂಡೊಯ್ಬೇಕೆ ಅನ್ನೋದು ಪ್ರಶ್ನೆ ಇದೆ. ಏನ್ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು? ಯಾಕೆಂದ್ರೆ ಈ ಶ್ರೀಸಾಮಾನ್ಯ ಮತ್ತು ಸ್ವಾತಂತ್ರ್ಯ ಈ ಮಧ್ಯ ಬೇರೆಯವರೆಲ್ಲ ಇದ್ದಾರೆ, ನಾವಿದ್ದೇವೆ, ಅನೇಕ ಜನ ಇದ್ದಾರೆ, ಶ್ರೀಮಂತರಿದ್ದಾರೆ, ಅಂಬಾನಿಗಳಿದ್ದಾರೆ, ಟಾಟಾ ಇದ್ದಾರೆ, ಅದಾನಿಗಳಿದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ಬಹಳಷ್ಟು ಜನ ಇದ್ದಾರೆ. ಇಟ್ಕೊಂಡಿರುತ್ತೆ ಪ್ರಗತಿಯನ್ನು. ಈ ಸ್ವಾತಂತ್ರ್ಯದ ಕಲ್ಪನೆಯು ಈ ಪ್ರಗತಿಯಲ್ಲಿ ಸೇರಿದೆ. ನಿನಗೆ ಏನ್ ತಿನ್ಬೇಕು, ಏನನ್ನ ಹಾಕೋಬೇಕು, ಆ ಸ್ವಾತಂತ್ರ್ಯ ಇದೆಯಲ್ಲ, ಅದು ಈ ಪ್ರಗತಿಯ ಭಾಗವಾಗಿದೆ. ಆಮೇಲೆ ಸ್ಥಳೀಯ ವಿಚಾರಗಳೆಲ್ಲ ಈ ಪ್ರಗತಿಯ ಭಾಗವಾಗಿ ಬರುತ್ತೆ. ಆರೋಗ್ಯ, ಶಿಕ್ಷಣ, ಇದೆಲ್ಲ ಗಾಂಧಿ ಹಳ್ಳಿಗಳನ್ನ ಒಂಥರ ರೊಮಾಂಟಿಸೈಸ್ ಮಾಡಿ ಮಾತಾಡಕ್ ಶುರು ಮಾಡಿದ್ರು. ಹಳ್ಳಿ ಅಂದ್ರೆ ಏನು?
ಹಳ್ಳಿ ಅಂದ್ರೆ ಒಂದು ವಿಶ್ವ ಇದ್ದಂಗೆ ಇರಬೇಕು ಅಂದ್ರು ಗಾಂಧಿ. ಅಂದ್ರೆ ಹಳ್ಳಿಲಿ ಎಲ್ಲವೂ ಸಿಗುವಂತ ಆಗ್ಬೇಕು, ಹಳ್ಳಿಯಿಂದ ಹೊರಗೆ ಹೋಗ್ಲೇಬಾರ್ದು, ಜನ ಅಲ್ಲೇ ಇರ್ಬೇಕೆಲ್ಲ, ಅಲ್ಲೇ ಸಿಗಂಗ ಆಗ್ಬೇಕು. ನೀವೊಂದು ಹಾಲು, ಒಂದು ಸೋಪು ಇತ್ಯಾದಿ ಅಲ್ಲೇ ಸಿಗಂಗ ಆಗ್ಬೇಕು, ನೀವು ಪೇಟೆಗೆ ಬರಂಗಿಲ್ಲ. ಆದ್ರೆ ಈ ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ, ಈ ಸ್ವಾತಂತ್ರ್ಯ ಅನ್ನೋ ಕಲ್ಪನೆಯಲ್ಲಿ ಈ ಚಲನೆ ಅನ್ನೋದು ಸೇರ್ಕೊಂಡಿದೆ. ಅಂಬೇಡ್ಕರ್ ಆ ರೀತಿ ಯೋಚನೆ ಮಾಡಲಿಲ್ಲ. ಅಂಬೇಡ್ಕರ್ಗೆ ಈ ಹಳ್ಳಿಗಳು ಅನ್ನೋದು ಒಂದು ದೊಡ್ಡ ಅಸಮಾನತೆಯ ಕೂಪ ಆಗಿತ್ತು. ಹಳ್ಳಿಗಳ ಬಗ್ಗೆ ಅಂಬೇಡ್ಕರ್ಗೆ ಯಾವುದೇ ರೀತಿಯ ನಂಬಿಕೆ ಇರಲಿಲ್ಲ. ಹಳ್ಳಿಗಳಿಂದ ಬಿಟ್ಟು ಈಚೆ ಬರಬೇಕು ಅಂತ ಹೇಳ್ತಾರೆ. ಬೇರೆ ಬೇರೆ ಕೇರಿಗಳು ಇರುತ್ತೆ ಹಳ್ಳಿಗಳಲ್ಲಿ. ಆ ಜಾತಿಯವರು ಇಲ್ಲಿ, ಈ ಜಾತಿಯವರು ಇಲ್ಲಿ, ಆ ಜಾತಿಯವರು ಇಲ್ಲಿ, ಈ ಜಾತಿಯವರು ಇಲ್ಲಿ. ಸಾಮಾಜಿಕ ಸ್ವಾತಂತ್ರ್ಯ ಅನ್ನೋದು ಇರೋದೇ ಇಲ್ಲ. ಅಲ್ಲಿ ಬಾವಿಲಿ ದಲಿತರು ಹೋಗಾಗಿಲ್ಲ, ನೀರು ಸೇದಾಗಿಲ್ಲ, ಅಲ್ಲಿ ಕೆರೆಯಲ್ಲಿ ದಲಿತರು ಮೀನು ಹಿಡಿಯಾಗಿಲ್ಲ, ಸ್ನಾನ ಮಾಡಾಗಿಲ್ಲ. ಇದು ನಡೀತಾ ಇರೋಂಥದ್ದು ಹಳ್ಳಿಗಳಲ್ಲಿ, ಈಗಲೂ ನಡೀತಾ ಇದೆ. ಗಾಂಧಿ ಹೇಳಿದ್ದು ಹಳ್ಳಿ ಅಂದ್ರೆ ಆ ಥರ, ಅಂಬೇಡ್ಕರ್ ಹೇಳಿದ್ರು ಅಲ್ಲ, ಹಳ್ಳಿ ಅಂದ್ರೆ ಈ ತರ ಕೂಪ, ಅಸಮಾನತೆಗಳೆಲ್ಲ ಹೋಗ್ಬೇಕು. ಹಾಗಾಗಿ ಹಳ್ಳಿಯಿಂದ ಅನೇಕ ಜನ ಎಷ್ಟು ಹೊರಗೆ ಬಂದಿದ್ದಾರೆ. ನಗರೀಕರಣದ ಕಲ್ಪನೆ ಇದೆಯಲ್ಲ, ನಗರೀಕರಣದ ಕಲ್ಪನೆ ಆ, ಅದರ ಆತ್ಯಂತಿಕ ಸ್ಥಿತಿ, ಅಲ್ಟಿಮೇಟ್ ಅಂತ ಹೇಳ್ತಾರೆ. ಕೆಟ್ಟದ್ದನ್ನೇ ಮಾಡುತ್ತೆ ಅಂತ ಹೇಳಕ್ಕಾಗಲ್ಲ. ಅದರ ವ್ಯವಸ್ಥೆ ಸರಿ ಇಲ್ಲದಾಗ ಏನೇನೋ ಅನ್ಸುತ್ತೆ. ಬಟ್ ನಗರೀಕರಣದಿಂದ ಅನೇಕ ಅನುಕೂಲಗಳು ಇದಾವೆ. ಈ ಹಳ್ಳಿಗರೆಲ್ಲ ಎಷ್ಟೋ ಜನ ಈಗ ಹೋಗ್ತಾರೆ. ಈ ಕೋವಿಡ್ ಟೈಮಲ್ಲಿ ಎಲ್ಲ ವಾಪಸ್ ಬರ್ಬೇಕಾದ್ರೆ ದೊಡ್ಡ ಗದ್ದಲವೇ ಆಯ್ತಲ್ಲ. ಎಷ್ಟು ಜನ ವಾಪಸ್ ಬರ್ತಾ ಅನೇಕ ಹೊಡೆತಗಳನ್ನು ತಿಂದ್ರು, ಅನೇಕ ಜನ ಸತ್ತೇ ಹೋದ್ರು, ಎಷ್ಟು ಜನ. ಹಾಗಾಗಿ ಸ್ವಾತಂತ್ರ್ಯ ಅನ್ನೋದು ಈ ಚಲನೆಯ ಕಲ್ಪನೆಯನ್ನು ಹೊಂದಿದೆ ಅಂತ ಯಾಕೆ ಹೇಳ್ತಾ ಇದ್ದೇನೆ, ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೋದು, ನೀವು ಹಳ್ಳಿ ಬಿಟ್ಟು ದಿಲ್ಲಿವರೆಗೂ ಹೋಗ್ಬೋದು, ಅಲ್ಲಿಂದ ಇಲ್ಲಿಗೆ ಬರ್ಬೋದು. ಆ ಚಲನೆಯ ಸ್ವಾತಂತ್ರ್ಯ ಇದೆ. ಆ ಚಲನೆಯ ಸ್ವಾತಂತ್ರ್ಯ ಇದೆ ಅಂದ್ರೆ ನೀವು ನಿಮಗೆ ಅನ್ಸಿದ ಉದ್ಯೋಗವನ್ನು ಮಾಡೋ ಸ್ವಾತಂತ್ರ್ಯ ಇದೆ ಅಂತ ಅರ್ಥ. ಅದಕ್ಕಾಗಿ ಹೋಗ್ತಿದ್ದೀರಿ. ಆ ಚಲನೆ ತಪ್ಪಿಸ್ಬಿಟ್ರೆ ಏನಾಗುತ್ತೆ, ಆ ಸ್ವಾತಂತ್ರ್ಯವನ್ನು ಮೊಟಕು ಮಾಡ್ದಂಗಾಗುತ್ತೆ.
ಏನು ಹೇಳ್ತೀವಿ ಅಂದರೆ, ಕೇವಲ ಪರಕೀಯರು ನಮ್ಮನ್ನು ಆಳ್ತಾ ಇದ್ರು, ಅವ್ರ ದೇಶ ಬಿಟ್ಟು ಹೋಗೋ ಹಂಗೆ ನಾವು ಮಾಡಿದ್ವಿ, ನಾವು ನಮ್ಮನ್ನು ಆಳ್ಕೊಳ್ತಾ ಇದ್ದೀವಿ, ಅದನ್ನು ಮಾತ್ರ ನಾವು ಸ್ವತಂತ್ರ ಅನ್ನೋದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸ್ವತಂತ್ರವನ್ನು ಪರಿಗಣಿಸ್ಕೊಂಡ್ಬಿಟ್ಟಿದ್ದೇವೆ. ಅದು ಯಾವುದೇ ಮಕ್ಕಳನ್ನ ಕೇಳಿ ಅಥವಾ ಸ್ವತಂತ್ರ ಆಚರಣೆಯಲ್ಲಿ ಭಾಷಣಗಳನ್ನು ಕೇಳಿ ಒಂದು ನಾಲ್ಕೈದು ಜನ ನಮ್ಮ ರಾಷ್ಟ್ರೀಯ ನಾಯಕರುಗಳನ್ನು ಹೆಸರಿಸಿ ಸ್ವತಂತ್ರ ತಂದುಕೊಟ್ರು, ನಾವು ಸ್ವತಂತ್ರ ಆಗಿದ್ದೀವಿ ಅಂತ ಹೇಳ್ಕೊಂಡ್ಬಿಡ್ತೀವಿ. ಅಲ್ಲಿ ಅದೇ ಸ್ವತಂತ್ರ ಅನ್ಸ್ಬಿಟ್ಟಿದೆ. ಆದರೆ ಈ ಶ್ರೀ ಸ್ವತಂತ್ರ ಹೋರಾಟದಲ್ಲೂ ಸಹಿತ ಇವತ್ತಿಗೂ ನಾವು ಶ್ರೀಸಾಮಾನ್ಯರ ಬಲಿದಾನವನ್ನು ಗುರುತಿಸ್ತಾ ಇಲ್ಲ. ಎಲ್ಲೂ ಅವ್ರ ಹೆಸರುಗಳೇ ಬರೋದಿಲ್ಲ ಬರೋದಿಲ್ಲ. ಜಲಿಯನ್ ವಾಲಾ ಬಾಗ್ ತೆಗೆದುಕೊಳ್ಳಿ ಅಥವಾ ಬೇರೆ ಸ್ವತಂತ್ರ ಹೋರಾಟಗಳು ತೆಗೆದುಕೊಳ್ಳಿ, ಅತಿ ಶ್ರೀಸಾಮಾನ್ಯರು ಎಲ್ಲೆಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ರೋ ಮರಣ ಹೊಂದಿದ್ರು, ಬಲಿದಾನ ಆಯ್ತು, ಅವ್ರ ಹೆಸರು ನಾವು ಯಾರ ಸಹಿತ ಹೇಳ್ಕೊಳ್ಳೋದೇ ಇಲ್ಲ. ಅದನ್ನೇನು ಹೇಳ್ತಾ ಇದ್ದೀನಿ ಅಂದರೆ ಸ್ವತಂತ್ರ ಹರಣ ಅಂತ ನಾನು ಹೇಳ್ತೀನಿ. ಅವ್ರು ನೆನಪಿಸ್ಕೊಳ್ಳದೆ ಇರೋದಿದೆಯಲ್ಲ, ಅದು ಸ್ವತಂತ್ರ ಹರಣ ಅಂತೇಳಿ ನಾನು ಹೇಳ್ತೀನಿ. ನಾನು ಒಂದು ಉದಾಹರಣೆ ಮೂಲಕ ಈಗ ದೇಶದಲ್ಲಿ ರಾಜ್ಯದಲ್ಲಿ ಯಾರಿಗೆ ಯಾವ ರೀತಿ ಸ್ವತಂತ್ರ ಬಂದಿದೆ ಅನ್ನೋದನ್ನ ಹೇಳ್ತೀನಿ. ನಡೆದ ಘಟನೆ, ಅದಕ್ಕೆ ನಾನು ಸಹಿತ ಒಬ್ಬ ಸಾಕ್ಷಿ. ಬೆಂಗಳೂರಿನಲ್ಲಿ ಒಬ್ಬ ರಾಜಕೀಯ ವ್ಯಕ್ತಿ, ಈಗ ಅತಿ ರಾಜ್ಯದಲ್ಲಿ ಅತ್ಯುತ್ತಮ ಸ್ಥಾನದಲ್ಲಿರುವವರು, ಮತ್ತು ನನ್ನ ಒಬ್ಬ ಮಿತ್ರ, ನನ್ನ ಮಿತ್ರನ ಹೆಸರು ಮಾತ್ರ ಹೇಳ್ತೇನೆ, ಶಿವಪ್ರಸಾದ್ ಅಂತೇಳಿ. ಜೊತೆಯಲ್ಲಿ ಎಲ್ ಎಲ್ ಬಿ ಓದ್ತಾ ಇದ್ರು. ನನ್ನ ಮಿತ್ರ ಮತ್ತು ಅವರು ರಾಜಕೀಯದಲ್ಲಿ ದೊಡ್ಡ ನಾಯಕರಾಗಿರೋ ಸಹಿತ ಸಹಪಾಠಿಗಳು. ನಾನು ಸಹಿತ ಎಲೆಕ್ಷನ್ ಟೈಮಲ್ಲಿ, ಸ್ಟೂಡೆಂಟ್ಸ್ ಯೂನಿಯನ್ ಎಲೆಕ್ಷನ್ ಟೈಮಲ್ಲಿ ಬೆಂಗಳೂರಲ್ಲಿ.
ಹುಡುಗಿಗೆ ಒಂದು ಮೂರು ವರ್ಷದ ಒಂದು ಮಗು, ಆರು ತಿಂಗಳದ್ದು ಒಂದು ಮಗು ಇದೆ. ಆ ಹಚ್ ಹಾವು ಕಚ್ಚಿದ್ದಕ್ಕೆ ಅವಳಿಗೆ ಎಲ್ಲಿಗೆ ಬರ್ಬೇಕು, ಅವಳು ಆಸ್ಪತ್ರೆಗೆ ಕರ್ಕೊಂಡು ಬಂದರು. ಇಲ್ಲಿ ಆ್ಯಂಟಿವೆನಮ್ ಅಂತ ಔಷಧಿ ಇರುತ್ತಲ್ಲ, ನಮ್ಮ ಸರ್ಕಾರದ ಅಲ್ಲ, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಅವ್ರನ್ನ ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗ್ರಿ, ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗೋ ತನಕ ಆ ವಿಷ ಸುಮ್ಮನೆ ಕುತ್ಕೊಂಡಿರುತ್ತ. ಸತ್ತೋಯ್ತು ಹುಡುಗಿ, ಹೊಟ್ಟೆ ಉರಿದು ಹೋಯ್ತು ಅಲ್ವಾ? ಅಷ್ಟು ಸಣ್ಣ ಮಗು. ಇದು ಸ್ವಾತಂತ್ರ್ಯ ಅಂದ್ರೆ ಏನು? ನಮ್ಗೆ ಹತ್ತಿರದಲ್ಲೇ ನಮ್ಮ ಊರಿನಲ್ಲೇ ಹೆಲ್ತ್ ಸೆಂಟರ್ ಇರುತ್ತೆ. ಮಲೆನಾಡಿನಲ್ಲಿ ಎಲ್ಲಿ ಬೇಕಾದ್ರೂ ಹಾವಿರುತ್ತೆ. ಎಷ್ಟು ಜನ ಹಾವು ಕಚ್ಚಿ ಸಾಯುವಂತ ಪರಿಸ್ಥಿತಿ ಇರುತ್ತೆ. ಸರ್ಕಾರಗಳು.